ಗಾಡಿ ತಗೊಂಡು ಐದು ತಿಂಗಳಾಯಿತು. ಗಾಡಿ ನೋಡಿ ಎಷ್ಟು ಓಡಿದೆ ಅಂತ, ಹದಿನಾಲ್ಕು ಸಾವಿರದ ನೂರ ತೊಂಬತ್ತ್ಮೂರು ಕಿಲೋಮೀಟ್ರ್ ಓಡಿದೆ. ಸೊ ಐದು ತಿಂಗಳಿಗೆ. ಈ ರೈಡ್ ಜನರಲ್ಗೆ ಹೋದರೆ distance fourteen thousand one ninety three kilometres. ಆಗಲೇ ಹೇಳಿದೆ ನೋಡಿ, ಐದು ತಿಂಗಳಾಗಿದೆ ನಾನು ಬಂದೆ. ಆ್ಯಕ್ಚುಲಿ ಐದು ತಿಂಗಳು, ಎರಡು ಮೂರು ನಾಲ್ಕು ಐದು ಆರನೇ ತಿಂಗಳಿದು. ನೋಡಿ ಯಾವ್ಯಾವ ಮೋಡಲ್ಲಿ ಏನೇನು ಓಡಿದೆ ಅಂತ ತೋರಿಸ್ತದೆ. ಇಕೋ ಮೋಡಲ್ಲಿ ನಾಲ್ಕು ಸಾವಿರದ ಐನೂರ ಎಂಬತ್ತೆರಡು ಕಿಲೋಮೀಟ್ರ್ ಓಡಿಸಿದ್ದೀನಿ. ನಾರ್ಮಲಲ್ಲಿ ಒಂಬತ್ತು ಸಾವಿರದ ಐನೂರ ಹದಿನೈದು ಕಿಲೋಮೀಟ್ರು, ಸ್ಪೋರ್ಟ್ಸಲ್ಲಿ eighty point nine kilometre, hyper ಮೋಡಲ್ಲಿ ಹದಿನಾಲ್ಕು ಪಾಯಿಂಟ್ ನಾಲ್ಕು ಕಿಲೋಮೀಟ್ರ್ ಓಡಿಸಿದ್ದೀನಿ. ನೋಡಿ ಮನಿ ಸೇವ್ಡ್, ನೋಡಿ ಎಷ್ಟು ಸೇವ್ ಮಾಡಿದ್ದೀನಿ, ಮೂವತ್ತ್ಮೂರು ಸಾವಿರದ ಇನ್ನೂರ ಹದಿಮೂರು ರೂಪಾಯಿ ಸೇವ್ ಮಾಡಿದ್ದೀನಿ ಅಂತ ತೋರಿಸ್ತಾ ಇದೆ. C O G carbon dioxide ಇಷ್ಟನ್ನ ನಾನ್ನೂರ ಹನ್ನೊಂದು ಕೆ ಜಿಯಷ್ಟು ಕಾರ್ಬನ್ ಡೈಆಕ್ಸೈಡು ನೋಡಿ ಎಷ್ಟಿದೆ. ಸೊ ನೀವು ಯಾಕೆ ತಗೋಬಾರ್ದು ಓಲಾ ಗಾಡಿ? ರೀಜನ್ರೇಷನ್ನಿಂದ ನೋಡಿ ಐನೂರ ಹದಿನಾಲ್ಕು ಕಿಲೋಮೀಟ್ರು ರೇಂಜ್ ನನಗೆ ಸಿಕ್ಕಿದೆ. ನಾನು ಅದೇ ಹೇಳ್ತಿರೋದು, ನೀವು ಯಾಕೆ ಓಲಾ ಗಾಡಿ ತಗೋಬಾರ್ದು ಅಂತ. ಯಾಕಂದರೆ ನೋಡಿ, ನೀವು ಪ್ರತಿದಿನ ಒಂದು ಅರೌಂಡ್ ಒಂದು ನೂರು ಕಿಲೋಮೀಟ್ರ್ ಓಡಿಸ್ತೀನಿ ಅಂದರೆ ನಿಮ್ಮದು ದುಡ್ಡು ಏನು ಅದಕ್ಕೆ ಇನ್ವೆಸ್ಟ್ ಮಾಡಿರ್ತೀರ ಒಂದು ಲಕ್ಷ ಐವತ್ತು ಸಾವಿರ ಅಷ್ಟು, ಅದು ಎರಡು ವರ್ಷದಲ್ಲಿ ನಿಮ್ಗೆ ವಾಪಸ್ ಬಂದುಬಿಡುತ್ತೆ. ಸೊ ಹಂಗಾಗಿ ನಾನು ಹೇಳೋದೇನೆಂದರೆ, ದಯವಿಟ್ಟು ಎಲೆಕ್ಟ್ರಿಕ್ ವೆಹಿಕಲ್ಲೇ ತಗೊಳ್ಳಿ, ದುಡ್ಡು ಉಳಿಸ್ಕೊಳ್ಳಿ. ಸುಮ್ಮನೆ ಯಾಕೆ ಪೆಟ್ರೋಲ್ ವೆಹಿಕಲ್ ತಗೊಂಡು ಅದಕ್ಕೆ ಡೈಲಿ ಪೆಟ್ರೋಲ್ ಹಾಕ್ಕೊಂಡು ಏನು ಪ್ರಯೋಜನ ಇಲ್ಲ. ನೋಡಿ, ಆ ಇದು ಫಸ್ಟ್ ತಿಂಗಳು ಹದಿನೇಳನೇ ತಾರೀಕು ನಾನು ತಗೊಂಡಿದ್ದು, ನವಂಬರ್ ಹದಿನೇಳಕ್ಕೆ. ಇವಾಗ ಏಪ್ರಿಲ್ ಅದು ಇಲ್ಲಿಂದ ಇಲ್ಲಿಗೆ ಒಂದು ತಿಂಗಳು, ಎರಡು ತಿಂಗಳು, ಮೂರು ತಿಂಗಳು, ನಾಲ್ಕು ತಿಂಗಳು, ಐದು ತಿಂಗಳು, ಐದು ತಿಂಗಳಾಗಿದೆ. ನಾನು ಎರಡು ತಿಂಗಳು ಓಡಿಸಿದ್ದೀನಿ ನೋಡಿ, ಮೂರು ಮೂರು ಸಾವಿರ ಕಿಲೋಮೀಟ್ರ್ ಓಡಿಸಿದ್ದೀನಿ. ಒಂದೆರಡು ತಿಂಗಳು ಎರಡು ಸಾವಿರಕ್ಕಿಂತ ಜಾಸ್ತಿ ಓಡಿಸಿದ್ದೀನಿ.
ನೀವು ಕಡಿಮೆ ಓಡಿಸ್ತೀನಿ ಅಂದರೆ ಡೈಲಿ ಒಂದು ಏನು ಇಪ್ಪತ್ತು ಕಿಲೋಮೀಟ್ರ್ ಮೂವತ್ತು ಕಿಲೋಮೀಟ್ರ್ ಅಷ್ಟೇ ನಾವು ಓಡಿಸೋದು ಅನ್ನೋದಿದ್ರೆ ಅವರೇಜ್ ನೀವು ಬೇಕಾದ್ರೆ ಅದರಲ್ಲೊಂದು ಅವರೊಂದು ಆಪ್ಷನ್ ಇದೆ, ಎಕ್ಸ್ಟೆಂಡೆಡ್ ವ್ಯಾರಂಟಿ ಅಂತ. ಇವಾಗೇನು ಹೊಸ ಗಾಡಿ ಜೊತೆಗೇ ಬರ್ತಾಯಿದೆ, ಎಂಟು ವರ್ಷ ವ್ಯಾರಂಟಿ ಕೊಡ್ತಾಯಿದ್ದಾರೆ ಬ್ಯಾಟ್ರಿ ಮೇಲೆ. ಸೊ ಅವರೇ ಕಂಪ್ನಿಯವರೇ ಅಷ್ಟು ಕಾನ್ಫಿಡೆನ್ಸಾಗಿ ಎಂಟು ವರ್ಷ ಕೊಡ್ತಾಯಿದ್ದಾರೆ ಅಂದರೆ ಲೆಕ್ಕ ಹಾಕೊಳ್ಳಿ, ಇನ್ನೂ ಒಂದು ಜಾಸ್ತಿನೇ ಅದು ಓಡುತ್ತೆ, ಇನ್ನೂ ಜಾಸ್ತಿನೇ ಬಾಳಿಕೆ ಬರುತ್ತೆ ಬ್ಯಾಟ್ರಿ. ಸೊ ಆರಾಮಾಗಿ ನೀವು ಒಳ್ಳೆ ದುಡ್ಡನ್ನ ಉಳಿಸ್ಬೋದು ಮತ್ತು ನಮ್ಮ ಪರಿಸರವನ್ನು ಕೂಡ ನಾವು ಕಾಪಾಡ್ಬೋದು. ಅದಕ್ಕೆ ನಾನು ಹೇಳಿದ್ದು, ನೀವು ಯಾಕೆ ತಗೋಬಾರ್ದು ಓಲಾ ಗಾಡಿ? ತಗೊಳ್ಳಿ.